ನಮಸ್ತೆ ಗೆಳೆಯರೇ, ನಮ್ಮ ಮಾಹಿತಿ ಪ್ರಪಂಚ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ಜನನಿ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರಿಯಸಿ ಅಂದರೆ ನಮ್ಮನ್ನು ಹೆತ್ತ ತಾಯಿ, ನಮ್ಮನ್ನೆಲ್ಲ ಹೊತ್ತಿರುವ ಭೂಮಿ ಇಬ್ಬರು ಸ್ವರ್ಗಕ್ಕೆ ಸಮಾನ ಎಂದು ಇದರ ಅರ್ಥ. ಗೆಳೆಯರೇ, ನಮ್ಮ ಕರ್ನಾಟಕದ ಬಗ್ಗೆ ಹಾಗೂ ನಮ್ಮ ಕನ್ನಡದ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಬನ್ನಿ ಸ್ನೇಹಿತರೆ, ವಿಡಿಯೋ ಶುರು ಮಾಡೋಣ. ನಮ್ಮ ಕರ್ನಾಟಕ ಎಂದರೆ ಸಂಪದ್ಭರಿತ ಸಂಪನ್ಮೂಲಗಳನ್ನು ಹೊಂದಿರುವ ಹಚ್ಚ ಹಸಿರು ಕೂಡಿದ ಕಾಡು ಹಾಗೂ ಮೈದುಂಬಿ ಹರಿಯುವ ನದಿಗಳು ಇವೆಲ್ಲ ಸೇರಿ ಒಂದು ಅದ್ಭುತ ಕಾಣಬಯಸುವ ನಮ್ಮ karunadu. ನಮ್ಮ ಕರ್ನಾಟಕವು ದಕ್ಷಿಣ ಭಾರತದ ಒಂದು ರಾಜ್ಯ. ಇದು ಹಿಂದೆ ಮೈಸೂರು ರಾಜ್ಯ ಎಂದು ಕರೆಯುತ್ತಿದ್ದರು. ಗೆಳೆಯರೇ, ಕರ್ನಾಟಕವು ತನ್ನ ಸಮೃದ್ಧವಾದ ಇತಿಹಾಸ, ಶಿಲ್ಪಕಲೆ, ಸಂಸ್ಕೃತಿ, ಪ್ರಾಕೃತಿಕ ಸೌಂದರ್ಯ, ಆಹಾರ ಹಾಗೂ ತಂತ್ರಜ್ಞಾನದಿಂದ ಹೆಸರುವಾಸಿಯಾಗಿದೆ. ಹೀಗೆ ಕೆಲವೊಂದು ಹೊರ ರಾಜ್ಯದಿಂದ ಬಂದಿರುವಂಥ ಕೆಲವೊಂದು ಬಡ್ಡಿ ಮಕ್ಕಳು ನಮ್ಮ ಕನ್ನಡ ಕನ್ನಡದ ಬಗ್ಗೆ ಕೆಟ್ಟದಾಗಿ ಬಿಂಬಿಸುತ್ತಿದ್ದಾರೆ. ಹೇಗೆ ಅಂದರೆ, ಇಲ್ಲಿ ಕೆಲಸಕ್ಕಂತ ಬರ್ತಾರೆ, ಇಲ್ಲೇ ಇರ್ತಾರೆ, ಇಲ್ಲೇ ಅವರ ಅವಶ್ಯಕತೆಗಳನ್ನು ಪೂರೈಸ್ಕೊತಾರೆ. ಆಮೇಲೆ ಕನ್ನಡ ಮಾತಾಡಿ ಅಂದರೆ ಅವಮಾನ ಅಂತ ಭಾವಿಸ್ತಾರೆ. ಇಂಥವ್ರಿಗೆಲ್ಲ ಈ ವಿಡಿಯೋನ ಶೇರ್ ಮಾಡಿ. ಗೆಳೆಯರೇ, ನಮ್ಮ ಕನ್ನಡ ಭಾಷೆ ಇತಿಹಾಸ ಬಹಳ ಹಳೆಯ ಹಳೆಯದಾದ್ದು ಮತ್ತು ಸಮೃದ್ಧವಾಗಿದ್ದು ನಮ್ಮ ಭಾರತದ ದ್ರಾವಿಡ ಭಾಷೆಗಳಲ್ಲಿ ಪ್ರಾಮುಖ್ಯತೆ ಪಡೆದಿದೆ. ನಮ್ಮ ಕನ್ನಡ ಸುದೀರ್ಘ ಇತಿಹಾಸದಲ್ಲಿ ಅನೇಕ ಏಳು ಬೀಳುಗಳನ್ನು ಹೊಂದಿದೆ. ಗೆಳೆಯರೇ, ನಮ್ಮ ಕರ್ನಾಟಕ ಎಂಬ ಹೆಸರು ಮಹಾಭಾರತದಲ್ಲಿ ಉಲ್ಲೇಖಗೊಂಡಿದೆ. ಇದು ಕ್ರಿಸ್ತಪೂರ್ವ ಮೂರು ಸಾವಿರರಲ್ಲಿ ಮಹಾಭಾರತದ ಸಭಾಪರ್ವದಲ್ಲಿ ಕರ್ನಾಟಕ ಎಂದು ಬಣ್ಣಿಸಿದ್ದಾರೆ. ನಮ್ಮ ಪಕ್ಕದ ರಾಜ್ಯವಾದ ತಮಿಳುನಾಡು ಇಳಂಗೋವನ್ ಕೃತಿಯಲ್ಲಿ ಕರ್ನಾಟಕವನ್ನು ಕರುನಾಡರ್ ಎಂದು ಕ್ರಿಸ್ತ ಶಕ ಇನ್ನೂರರಲ್ಲಿ ವಿವರಿಸಿದ್ದಾರೆ. ಹಾಗೂ ಇಂದು ಪಕ್ಕದ ರಾಜ್ಯವಾದ ಮಹಾರಾಷ್ಟ್ರ ಮಹಾರಾಷ್ಟ್ರದ ಶಾಸನದಲ್ಲಿ ಕ್ರಿಸ್ತ ಶಕ ಎಂಟುನೂರರಲ್ಲಿ ಅವರ ಕೃತಿಯಲ್ಲಿ ಕನ್ನಡ ಕನ್ನಾಟ ಎಂದು ಬಣ್ಣಿಸಿದ್ದಾರೆ. ಹಾಗೂ ನಮ್ಮ ಕವಿರಾಜ ಮಾರ್ಗದಲ್ಲೂ ಕೂಡ ಕನ್ನಡ ನಾಡು ಎಂದು ಕ್ರಿಸ್ತ ಶಕ ಎಂಟುನೂರಲ್ಲೇ ರಚಿಸಿದ್ದಾರೆ. ನಮ್ಮ ಕನ್ನಡ ಭಾಷೆಗೆ ಅದರದೇ ಆದಂಥ ವಿಶೇಷತೆಗಳಿವೆ.
ಗೆಳೆಯರೇ, ಆಚಾರ್ಯ vinaba bave ಅವರು ನಮ್ಮ ಕನ್ನಡ ಲಿಪಿಯ ಸೌಂದರ್ಯ ಮತ್ತು ವಿಶಿಷ್ಟತೆಯನ್ನು ಮೆಚ್ಚಿ ಅದನ್ನು ಎಲ್ಲ ಲಿಪಿಗಳ ರಾಣಿ ಎಂದು ಕರೆದಿದ್ದಾರೆ. ಸದ್ಯ ದೊರೆತಿರುವ ಮಾಹಿತಿ ಪ್ರಕಾರ ಎರಡು ಸಾವಿರದ ಹದಿಮೂರು ಹದಿನಾಲ್ಕರಲ್ಲಿ ಶಿವಮೊಗ್ಗದ ಕಂಪಣದ ಶಿಕಾರಿಪುರದಲ್ಲಿ ಅತ್ಯಂತ ಹಳೆಯದಾದ ಒಂದು ತಾಳಗುಂದ ಶಾಸನ ದೊರೆತಿದ್ದು, ಇದು ಮುನ್ನೂರ ಎಪ್ಪತ್ತರಿಂದ ಕ್ರಿಸ್ತಶಕ ಮುನ್ನೂರ ಎಪ್ಪತ್ತರಿಂದ ನಾನ್ನೂರ ಐವತ್ತರ ಅವಧಿಯಲ್ಲಿ ರಚಿಸಲಾಗಿದೆ ಎಂದು ನಮ್ಮ ಪುರಾತತ್ವ ಇಲಾಖೆ ಖಚಿತಪಡಿಸಿದೆ. ನಾವು ಇದಕ್ಕೂ ಮೊದಲು ಹಲ್ಮಿಡಿ ಶಾಸನವೇ ನಮ್ಮ ಅತ್ಯಂತ ಹಳೆಯ ಶಾಸನ ಎಂದು ಭಾವಿಸಿದ್ದೆವು. ಆದರೆ ಈ ತಾಳಗುಂದ ಶಾಸನ ಸಿಕ್ಕ ಮೇಲೆ ಹಲ್ಮಿಡಿ ಶಾಸನಕ್ಕಿಂತಲೂ ಹಳೆಯದಾದ ನಮ್ಮ ಕನ್ನಡ ಭಾಷೆ ಎಂದು ನಮಗೆ ಹೆಮ್ಮೆಯ ವಿಷಯ. ಗೆಳೆಯರೇ, ನಮ್ಮ ಕರ್ನಾಟಕ ಕನ್ನಡ ಎಂದರೆ ನಮಗೆ ಅಚ್ಚುಮೆಚ್ಚು. ನಮ್ಮ ಕನ್ನಡ ಭಾಷೆ ತೊಂಬತ್ತೊಂಬತ್ತು ಪಾಯಿಂಟ್ ತೊಂಬತ್ತೊಂಬತ್ತರಷ್ಟು ಪ್ಯೂನೆಟಿಕ್ ಭಾಷೆ ಆಗಿದೆ. ಅಂದರೆ ನಾವು ಏನು ಓದುತ್ತೇವೋ ಅದನ್ನೇ ಬರೆಯುತ್ತೇವೆ, ಏನು ಬರೆಯುತ್ತೇವೆ ಅದನ್ನೇ ಓದುತ್ತೇವೆ. ಉದಾಹರಣೆ ಹೇಳಬೇಕಂದ್ರೆ ಇಂಗ್ಲೀಷ್ನಲ್ಲಿ ಪಿ ಯು ಟಿ ಪುಟ್ ಆಗುತ್ತದೆ, ಆದರೆ ಅದೇ ಇಂಗ್ಲೀಷ್ನಲ್ಲಿ ಸಿ ಯು ಟಿ ಕುಟ್ಟಾಗಲ್ಲ, ಕಟ್ಟಾಗುತ್ತದೆ. ಇದೇ ಥರ ತುಂಬ ಭಾಷೆಗಳಲ್ಲಿ ವ್ಯತ್ಯಾಸವಿದೆ. ಆದರೆ ನಮ್ಮ ಬಾ ಕನ್ನಡ ಭಾಷೆಯಲ್ಲಿ ಯಾವುದೇ ರೀತಿ ವ್ಯತ್ಯಾಸ ವ್ಯತ್ಯಾಸವಿಲ್ಲ. ಗೆಳೆಯರೇ, ನಮ್ಮ ಕನ್ನಡದ ಬಗ್ಗೆ ಹೇಳುತ್ತಾ ಹೋದರೆ ಇನ್ನು ನೂರಾರು ಪುಟಗಳು, ನೂರಾರು ಎಪಿಸೋಡ್ಗಳು ಎಷ್ಟೇ ಬರೆದರೂ ಎಷ್ಟೇ ಮಾಡಿದರೂ ಸಾಲದು. ಗೆಳೆಯರೇ, ಇದು ನನ್ನ ಮೊದಲನೇ ವಿಡಿಯೋ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಗೆಳೆಯರೇ, ಎಲ್ಲರಿಗೂ ಕನ್ನಡ rajyotsavada ಹಾರ್ದಿಕ ಶುಭಾಶಯಗಳು.